A1 KTV ವೀಕ್ಷಕರಿಗೆ ನಮಸ್ಕಾರಗಳು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ 48ನೇ ಹುಟ್ಟುಹಬ್ಬದ ಪ್ರಯುಕ್ತ ತೂಗುದೀಪ ಅಭಿಮಾನಿಗಳ ಬಳಗ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಕೋಲಾರ ತಾಲೂಕು ಅಗ್ರಹಾರ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಭಾನುವಾರ ಬೆಳಿಗ್ಗೆ 9 ಗಂಟೆಯಿಂದ ಆರಂಭಗೊಂಡ ಈ ಶಿಬಿರದಲ್ಲಿ ಸುಮಾರು 2000 ಮಂದಿ ಇದರ ಸದುಪಯೋಗ ಪಡೆದುಕೊಂಡರು. 100ಕ್ಕೂ ಹೆಚ್ಚು ಮಂದಿ ರಕ್ತದಾನವನ್ನು ಮಾಡಿದರು. ವರದಿ ಪರ್ವೀಜ್ ಅಹಮದ್. ನೀವೆಲ್ಲ ಬ್ಲಡ್ ಕೊಟ್ಟಿದ್ದೀರಾ? ಕೊಟ್ಟಿದ್ದೀರ.
ರಕ್ತದಾನ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಬೆಳಗ್ಗೆಯಿಂದ ಈ ಒಂದು ಶಿಬಿರವನ್ನು
ನಮ್ಮ ಬಾಸು ಯಾರು? Challenging star, challenging star, ಜೈ D boss.
Boss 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 boss. ನಾನು ಕನ್ನಡಿಗ, ಜೈ D boss.
Sir ನಮಸ್ಕಾರ ಸರ್.
ನಮಸ್ಕಾರ.
ಇವತ್ತು ನಿಮ್ಮ ಅಗ್ರಹಾರ ಗ್ರಾಮದಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣೆ ಮತ್ತು ನೇತ್ರ ಇದು ತಪಾಸಣೆ ಶಿಬಿರ ಮತ್ತು ಬ್ಲಡ್ ಕ್ಯಾಂಪ್ ಇಟ್ಕೊಂಡಿದ್ದೀರಾ.
ಹೌದು.
ಇದು ನಟ ದರ್ಶನ್ ಅವರ 48ನೇ ಹುಟ್ಟುಹಬ್ಬದ ಪ್ರಯುಕ್ತ ಇಟ್ಕೊಂಡಿದ್ದೀರಾ. ತಮ್ಮ ಸಂಸ್ಥೆ ಹೆಸರು ತೂಗುದೀಪ ಅಂತ ಒಂದಿದೆ. ಎಷ್ಟು ವರ್ಷಗಳಿಂದ ಈ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ ಸರ್ ನೀವು?
ಸರ್, ನಾನು ಚಿಕ್ಕ ವಯಸ್ಸಿಂದ ನನಗೆ ಬಾಸ್ ಫ್ಯಾನು.
ಹಾಂ
2011ರಿಂದ ಬಾಸ್ ಹತ್ರ ನಾವು ಡೈರೆಕ್ಟಾಗಿ ಬೆಂಗಳೂರಲ್ಲಿ ಮೀಟ್ ಆದಾಗ ಫಸ್ಟ್ ನಾನು ಅಭಿಮಾನಿ, ಜಸ್ಟ್ ಅಭಿಮಾನಿ ಅಷ್ಟೇ.
ಅಭಿಜ ಹ್ಞೂ
2011 ಮೇಲೆ ನಾನು ಡಿ ಬಾಸ್ ಭಕ್ತ ಆಗ್ಬಿಟ್ಟೆ.
ಹಾಂ
ಯಾಕಂದರೆ ನಾವು CCL team, CCL cricket ನಡೆದಿದ್ದಾಗ boss ಬಂದಾಗ ಬಾಸ್ ನೋಡಿ ನಾನು ಒಂಥರ ಪ್ರೇಕ್ಷ ಇದಾಗಿ ರೋಚಕ ಆಗಿ ಬಾಸ್ ಹತ್ರ ಹೋಗಿ ಹಗ್ ಮಾಡ್ಕೊತೀನಿ.
ಹಾಂ ಹ್ಞೂ ಪ್ರೇರಿತರಾಗಿ. ಹ್ಞೂ ಹ್ಞೂ
ಆಗ ಪೊಲೀಸರೆಲ್ಲ ನಾನು ಲಾಠಿ ಚಾರ್ಜ್ ಮಾಡಕ್ಕೆ ಬರ್ತಾರೆ.
ಹಾಂ
ಆ ಟೈಮಲ್ಲಿ ನಾನು ಅವ್ರಿಗಿಂತ ಚಿಕ್ಕ ವಯಸ್ಸು ನಂದು, ಆದರೂ ಅಣ್ಣ ಬಿಡಿ ಅಣ್ಣ ಅಂತಂದ್ರು.
ಹ್ಞೂ ಹ್ಞೂ
ಅದೇ ಆಗಲಿ ಅವ್ರ ಮುಗ್ಧತೆ ಆಗಲಿ, ಅವ್ರು ನೋಡಕ್ಕೆ ಮಾತ್ರ ಹೈಟು ಪರ್ಸನಾಲಿಟಿ ನೋಡ್ಬಿಟ್ಟು ಒಂಥರ ಇದ್ರಾಗ ಅನ್ಕೊಂತಾರೆ ಅವ್ರದ್ದು ಅಜಾನುಭವ ಅಲ್ವಾ, ಸೊ ಆ ಥರ ಕಾಣಿಸುತ್ತೆ.
ಹ್ಞೂ ಹ್ಞೂ ಹಾಂ
ಸೊ ಅದರಿಂದ ನಾವು ಅವಾಗಿಂದ ಅವ್ರ ಸೇವೆ ಆಗಲಿ, ಅವ್ರ ಸಾಮಾಜಿಕ ಸೇವೆ, ಪಕ್ಷದ ಮೇಲೆ ಇರೋ ಪ್ರೇಮ ಆಗಲಿ, ಅವರ ಸಾಮಾಜಿಕ ಸೇವೆಗಳೆಲ್ಲ ಮಾಡ್ತಾ ಇರಲ್ಲ, ಅದರಿಂದ ನಾವು ಜಸ್ಟ್ ನಾವು ಸಿನಿಮಾಗೆ ಫ್ಯಾನ್ಸ್ ಆಗಿದವರಲ್ಲ, ಅವ್ರ ವ್ಯಕ್ತಿತ್ವಕ್ಕೆ ಫ್ಯಾನ್ಸ್ ಆಗಿದವರು. ದೇವ್ರು ಬಂದ್ಬಿಟ್ಟು ನೀನ್ ಸಾವು ಬೇಕಾ ಡಿ ಬಾಸ್ ಬೇಕಾ ಅಂತ ಕೇಳಿದ್ರೆ ನಾವು ಡಿ ಬಾಸ್ನೇ ಆಯ್ಕೆ ಮಾಡ್ಕೊಂತೀವಿ.
ಹಾಂ, ದೀಪ. ಹಾಂ.
ಯಾಕಂದ್ರೆ ಅವ್ರ ಬಾಸ್ ಸೆಲ್ಯೂಟ್ ಹೊಡೆದ್ಬಿಟ್ಟಾದ್ರೂ ಹೋಗೋಣ ಅಂತ ಅಷ್ಟೊಂದು ಅಭಿಮಾನ ಇಟ್ಕೊಂಡಿರೋದು ನಾವು.
ಹ್ಞೂ
ಅವ್ರು ನಾವು ಅಭಿಮಾನಿಗಳಲ್ಲ, ನಾವು ಡಿ ಬಾಸ್ಗೆ ಸೆಲೆಬ್ರಿಟಿಗಳು ನಾವು. ಅಂದ್ರೆ ನಮ್ಗೆ ಖುಷಿ, ನಾವೇ ಸೆಲೆಬ್ರಿಟಿಗಳು ಅವ್ರಿಗೆ.
ಹ್ಞೂ
ಅವರು ಅಚ್ಚನ ಅವ್ರ ಅದೇ ಎದೆ ಮೇಲೆ ಹಾಕ್ಸ್ಕೊಂಡಿದಾರಲ್ಲ, ಅದು ತುಂಬಾ ಖುಷಿ ಆಗಿರೋ ವಿಷಯ.
ಹ್ಞೂ
ಆದ್ರಿಂದ ನಾವು ಪ್ರತಿ ವರ್ಷ ಬಾಸ್ ಹತ್ರ ಹೋಗಿ ಒಂದಿನ ಮುಂಚೆನೆ ಹೋಗಿ 12 ಗಂಟೆ ಕರೆಕ್ಟಾಗಿ 12 ಗಂಟೆಲೆ ಬಾಸ್ ವಿಶ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಇಲ್ಲಿಂದ ಕಾರ್ ಮಾಡ್ಕೊಂಡು ಏನೋ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ವರ್ಷ ವರ್ಷ ಮಾಡ್ಕೊಂತ ಇದ್ವಿ.
ಹ್ಞೂ
ಪಾಪ ಬಾಸ್ಗೆ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಸ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಬಾಸು ಹೇಳಿದ್ರು ಈ ಸರಿ ಆಚರಿಸ್ತಾ ಇಲ್ಲ ಅಂತ.
ಸರಿ. ಹ್ಞೂ ಹ್ಞೂ
ಆದ್ರೂ ಪರವಾಗಿಲ್ಲ, ಅವ್ರ ಹೆಸರಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತಿನ 48ನೇ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನು ನಮ್ಮೂರಲ್ಲಿ ಹಮ್ಮಿಕೊಂಡಿದ್ವಿ. ಸುಮಾರು ನಾವು 500 ಜನ ಮೇಲೆ ಸೇರಿದ್ರು ಸರ್ ಇಲ್ಲಿ. ತುಂಬಾ ಖುಷಿ ಆಯ್ತು.
ಹ್ಞೂ
ಬ್ಲಡ್ ಅಷ್ಟೇ ಕೊಟ್ಟರು. ನಮ್ಮ ಸಂಗಾಡಿಗರಾಗ್ಲಿ, ಡಿ ಬಾಸ್ ಭಕ್ತಾದಿಗಳಾಗ್ಲಿ, ನಮ್ಮೂರಿನ ಗ್ರಾಮಸ್ಥರು ಹಿರಿಯರಾಗ್ಲಿ ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು. ತುಂಬಾ thanks ಆಯ್ತು. ಬಟ್ ನಮ್ಮ ಬಾಸ್ ಮೇಲೆ ಬಾಸ್ ಹೇಳ್ತಾರೆ, ಬಾಸ್ ಕ್ರೇಜ್ ಕಡಿಮೆ ಆಗ್ಬಿಡ್ತಂತ, ಅದು ಡಬಲ್ ಆಗೋಯ್ತು ಸರ್ ಈಗ.
ಹ್ಞೂ ಹ್ಞೂ
ಅವರು ಹೆಣ್ಮಕ್ಳ ಮೇಲೆ ನೋಡಿರೋ ದೃಷ್ಟಿ ಆಗ್ಲಿ, ಅದರಿಂದ ಅವರು ಇದು ಮಾಡ್ತಾರೆ. ಹೆಣ್ಮಕ್ಳು ಕೊಡೋ ಗೌರವ ನಮ್ಮ ಕರ್ನಾಟಕ ಇಂಡಸ್ಟ್ರಿಯಲ್ಲಿ ನಮ್ಮ ಬಾಸ್ ಬಿಟ್ರೆ ಯಾರು ಇಲ್ಲ ಅನ್ಸುತ್ತೆ. ಕೊಟ್ಟರು ಕೊಟ್ಟಿರ್ಬೋದು, ನಮ್ಗೆ ಗೊತ್ತಾದ ಮಟ್ಟಿಗೆ ಇಲ್ಲ ಅನ್ಸುತ್ತೆ. ಅವ್ರಿಗಿರುವ ಕನ್ನಡದ ನುಡಿ ಆಗ್ಲಿ, ನೆಲ ಆಗ್ಲಿ, ಜಲ ಆಗ್ಲಿ ಎಲ್ಲ ನಮ್ದೇ ಅನ್ನೋದು, ಅವ್ರದ್ದು ನಮ್ತನ ಅನ್ನೋದು ಜಾಸ್ತಿ ಇದೆ. ಸೊ ಅದರಿಂದ ನಾವು ಅವ್ರನ್ನ ನಾವು ಅದೇ ಥರ ನೋಡ್ಕೊಬೇಕು. ನಮಗೂ ಇರುತ್ತಲ್ಲ ಸರ್ ಸ್ವಾಭಿಮಾನಿ, ನಾವು ಸ್ವಾಭಿಮಾನಿ ಫ್ಯಾನ್ಸ್ಗಳು. ನಾವು ಜಸ್ಟ್ ಫ್ಯಾನ್ಸ್ ಅನ್ನಲ್ಲ, ನಾವು ಭಕ್ತಾದಿಗಳು ಬಾಸ್ಗೆ.
ಹ್ಞೂ ಅಭಿಮಾನಿ ದೇವರು ನೀವು. ಹ್ಞೂ
ನಮ್ಮ ಅಭಿಮಾನಿಗಳ ಆರಾಧ್ಯ ದೇವ್ರಿಗೆ ನಾವು ಅವ್ರನ್ನ ದೇವ್ರ ತರ ಕಾಣ್ತೀವಿ.
ಹ್ಞೂ ಹ್ಞೂ
ಸೊ ಅದರಿಂದ ನಾವು ಮುಂದೆ ದಿನೆಯಲ್ಲಿ ನನ್ನ ಸ್ವಂತ ಇಚ್ಛೆಗೆ ನಾನು ಅವ್ರನ್ನ ದೇವಾಲಯ ಕಟ್ಟಿದ್ದು ಸರ್ ಆಟಲ್ಲಿ.
ಹ್ಞೂ
ಇನ್ನು ಮುಂದೆ 2 ದಿನ ಹೋದ್ಮೇಲೆ ಸಾರ್ ನಮ್ಮ ಬಾಸ್ಗೆ ದೇವಾಲಯ ಕಟ್ಸ್ತೀವಿ. ಜೈ ಕರ್ನಾಟಕ ಮತ್ತು ಜೈ ಡಿ ಬಾಸ್.
ಮುಂದೆ ನೀವು ಇವರ ಒಂದು ನಿಮ್ಮ ತಂಡದವರು ಕೆಲವು ಹೇಳಿದ್ದಾರೆ, ಇದು ಇವರು ಚಲನಚಿತ್ರದಲ್ಲಿ ನಟನೆ ಮಾಡಿದ್ದಾರಂತ ಈ ಊರವರು. ಹಾಂ, ಹೌದು.
ಹೌದೌದೌದು, ಅವ್ರು ನಮ್ಮ ತಮ್ಮನೇ, ಅವರು ಡಿ ಬಾಸ್ ಅಭಿಮಾನಿನೇ.
ಹ್ಞೂ ಹ್ಞೂ ಹ್ಞೂ
ಅವ್ರು ಅವಾಗಿಂದ ಡಿ ಬಾಸ್ ವ್ಯಕ್ತಿತ್ವ ಆಗ್ಲಿ, ಅವ್ರು ಹೇಳೋ ನುಡಿ ಆಗ್ಲಿ, ನಡೆ ಆಗ್ಲಿ, ಅವ್ರು ನುಡಿದಂತೆ ಅವ್ರ ನಡೆಯಲ್ಲಿ ನಾವು ಹಾದಿಯಲ್ಲಿ ನಾವು ನಡೀತಾ ಇರೋದು. ಯಾಕಂದ್ರೆ ನಾವು ಬಾಸ್ಗೆ ಹೇಳೋ ತರ ಉಸಿರಿರೋವರೆಗೂ ಇರ್ತೀವಿ ಅವ್ರ ಹಿಂದೆ ಅಂತ ನಾವು ಹೇಳಿದೀವಿ. ಇವತ್ತೇ ಅಷ್ಟೇ, ನಾಳೆ ಅಷ್ಟೇ, ಅವ್ರ ಬ್ರ್ಯಾಂಡ್ ಸರ್, ಹೆಸರು ಅನ್ನೋದೇ ಬ್ರ್ಯಾಂಡ್ ಆಗೋಗಿದೆ.
ಹ್ಞೂ
ಅದ್ರ ಹೆಸರನ್ನ ಅಳ್ಸಕ್ ಆಗಲ್ಲ ಸರ್. ಕೆಲವ್ರು ಹೇಳ್ತಾರೆ ಬಾಸಿಸಮ್ ಅಂತ. ಬಾಸ್ ಸೃಷ್ಟಿ ಮಾಡಿದ್ದೆ ನಮ್ ಡಿ ಬಾಸ್.
ಹ್ಞೂ
ಅಂತದ್ರಲ್ಲಿ ಟಿ ಶರ್ಟ್ ಮೇಲೆ ಆಗ್ಲಿ, ಶೋ ಆಗ್ಲಿ ಹಾಕೊಂಬರೋದು, ಬಾಸ್ ಅಂತ ಹಾಕೊಂಬರಲ್ಲ. ಇದೆಲ್ಲ ಏನ್ ಸರ್ ಇದು? ಬಾಸ್ ಅಂತ ದೇವ್ರೇ ಬರೆದ್ ಕೊಟ್ಬಿಟ್ಟಿದಾರೆ ನಮ್ಗೆಲ್ಲ ಸಿಗಕ್ಕೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಹೆಲ್ಪಿಂಗ್
ಅಂಥದ್ರಲ್ಲಿ ನಮ್ ಬಾಸ್ ಹೆಲ್ಪಿಂಗ್ ನೇಚರ್ ಜಾಸ್ತಿ. ಅದರಿಂದ ನಾವು ನಮ್ ಬಾಸ್ಗೋಸ್ಕರ, ಅವರ ಅಭಿಮಾನಿಗೋಸ್ಕರ ನಾವೆಲ್ಲ ಒಂದು ಬರ್ದಿದ್ವಿ, ಬ್ಯಾನರ್ ಅಲ್ಲಿ
ಒಬ್ಬಳೇ ಹೆಂಗ್ ವಾಸದ್ದು.
ಹ್ಞೂ
ಬರ್ಸಿದ್ವಿ. ಅವ್ರನ್ನ ಎಷ್ಟು 58 ಮೂವಿಗಳಿದಾವೋ 58 ಮೂವಿಗಳು ಒಂದು ಸೆಂಟೆನ್ಸ್ ತರ ಬರ್ದಿದೀವಿ. ಸೊ ಬೇಕಾದ್ರೆ ನೋಡ್ಕೊಳ್ಳಿ, ನಮ್ಮ ಕಟ್ಔಟ್ ಹಾಕ್ಸಿದ್ವಿ. 20 ಅಡಿ 20 ಅಡಿ ಎತ್ತರ ಇದೆ.
ಮಾಡಿದೆ.
ಈ ಕಡೆ ಯಾವ್ದು ಇಲ್ಲ ಅನ್ಸುತ್ತೆ. ಬಟ್
ಪ್ರಾಣಿಗಳು ಅವನು ಎಷ್ಟು ಇದು ಮಾಡಿದ್ದಾರೆ ಅವರು.
ಕೋಲಾರ ಜಿಲ್ಲೆಗೂ ದರ್ಶನ್ ಸಾಹೇಬ್ರಿಗೂ ತುಂಬ ನಂಟಿದೆ. ಇಲ್ಲಿ ಎಕ್ಸ್ಟೆನ್ಷನಲ್ಲಿ ಒಬ್ರು ಇದ್ದಾರೆ, ಕರಾಟೆ ಶೀನಾ ಅಂತ.
ಹೌದು ಹೌದೌದು ಸರ್, ಹೌದು.
ಅವರು ಅವ್ರ ಜೊತೇಲಿ ತುಂಬ ಅಭಿಮಾನ ಮಾಡಿದ್ದಾರೆ ಅವರು.
ಅವ್ರು ನಾವಿದ್ದಾಗ ಸಾರಥಿ ಮೂವಿಯಲ್ಲಿ ಕರಿಸಿನಣ್ಣ ಅಂತಿದ್ದಾರೆ.
ಹ್ಞೂ ಹ್ಞೂ ಕೋಲಾರಲ್ಲಿ ಇದ್ದಾರೆ.
ಅವರು ಡಿ ಬಾಸ್ ಭಕ್ತರು.
ಹ್ಞೂ
ನಾವು ಕಾಲೇಜಲ್ಲಿ ಇದ್ದಾಗಿಂದ ಡಿ ಬಾಸ್ ಶ್ರೀನಣ್ಣ ಹತ್ರ ಕಾಂಟ್ಯಾಕ್ಟ್ ನಾವು.
ಹ್ಞೂ ಹ್ಞೂ
ನಾವು ಆ ಟೈಮಲ್ಲಿ ಬಾಸ್ ಹತ್ರ ಎಲ್ಲ ಮಾತಾಡಿ ಸಾರಥಿ ಮೂವಿಯಲ್ಲಿ ರಿಲೀಸ್ ಬಂದಿತ್ತಲ್ಲ, ಆ ಟೈಮಲ್ಲಿ ಬಂದ್ವಿ.
ಹ್ಞೂ.
ಬಟ್ ಜಸ್ಟ್ ಮಿಸ್ ಆಯ್ತು. ಇನ್ನೊಂದ್ಸರಿ ನನ್ನ ಪ್ರಯತ್ನ ಏನಂದ್ರೆ ನಮ್ಮೂರಿಗೆ ಡಿ ಬಾಸ್ನ ಕರ್ಸೋಣ ಅಂತ. ಬಟ್ ಅಷ್ಟೊಂದು ದೊಡ್ಡವ್ರನ್ನ ಕರ್ಸಕ್ಕಂದ್ರೆ ಇಲ್ಲಿ ಸೆಕ್ಯೂರಿಟಿ ಜಾಸ್ತಿ ಇರಬೇಕು. ಅದ್ರ ತೊಂದರೆ, ಆದ್ರೂ ಸ್ವಲ್ಪ ಅಭಾವ ಇದೆ, ಅದರಿಂದ ಅಷ್ಟೇ. ಆದ್ರೂ ಪರವಾಗಿಲ್ಲ, ನಾವೇ ಬೇಕಾದ್ರೆ ಅವ್ರು ವರ್ಷ ವರ್ಷ ಮಾತಾಡ್ಕೊಂಡ್ ಬರ್ತೀವಿ. ಆದಷ್ಟು ಬೇಗ ಬಾಸ್ ನೀವು ಚೇತರಿಸ್ಕೊಂಡು ಆರೋಗ್ಯವಂತರಾಗಿ ಇನ್ನೂ ಹೆಚ್ಚಿನ ಮೂವಿಗಳು ಮಾಡಿ ನಮಗೆಲ್ಲ ಮನರಂಜಿಸ್ಬೇಕಂತ ವಿನಂತಿ ಮಾಡ್ಕೊಂತೀವಿ ಸರ್. ಜೈ ಡಿ ಬಾಸ್.
ಮತ್ತೆ ಅವರು.